ಆಪ್ ಕಂಪನಿಗಳ ದೌರ್ಜನ್ಯದಿಂದ ಬದುಕು ಕಷ್ಟವಾಗಿದೆ ಎಂದು ಹಾಸನ ಆಟೋ ಚಾಲಕರು ಆಕ್ರೋಶ ವ್ಯಕ್ತಪಡಿಸಿ ಓಲಾ, ಊಬರ್, ರ್ಯಾಪಿಡೋ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ನಗರದ ಹೇಮಾವತಿ ಪ್ರತಿಮೆ ಮುಂಭಾಗದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದರು. ಇದೇ ವೇಳೆ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಮಜ್ದೂರ್ ಸಂಘದ ಉಪಾಧ್ಯಕ್ಷ ಎಚ್ಕೆ ದಿಲೀಪ್ ಮಾಧ್ಯಮದೊಂದಿಗೆ ಮಾತನಾಡಿ, ಜಿಲ್ಲೆಯ ಸಾವಿರಾರು ಆಟೋ ಚಾಲಕರು ತಮ್ಮ ಕುಟುಂಬದ ಜೀವನೋಪಾಯವನ್ನು ಆಟೋ ರಿಕ್ಷಾ ಚಾಲನೆ ಮೂಲಕ ಸಾಗಿಸುತ್ತಿದ್ದಾರೆ. ಸರ್ಕಾರದಿಂದ ಯಾವುದೇ ಸೌಲಭ್ಯವಿಲ್ಲದೆ ದಿನನಿತ್ಯದ ಪ್ರಯಾಣಿಕರ ಭರವಸೆಯ ಮೇಲೆ ಬದುಕು ನಡೆಸುತ್ತಿರುವ ಈ ವರ್ಗ ಈಗ ಖಾಸಗಿ ಅಗ್ರಿಗೇಟರ್ ಕಂಪನಿಗಳ ದೌರ್ಜನ್ಯದಿಂದ ನಲುಗಿದೆ ಎಂದರು. ನಾವು ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಸೇರಿದ್ದೇವೆ. ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗ ಸಿಕ್ಕಿಲ್ಲದ ಕಾರಣದಿಂದ ಜೀವನೋಪಾಯಕ್ಕಾಗಿ ಆಟೋ ಚಾಲನೆ ಆರಂಭಿಸಿದ್ದೇವೆ. ಆದರೆ ಈಗ ಓಲಾ, ಊಬರ್, ರ್ಯಾಪಿಡೋ ಮುಂತಾದ ಆಪ್ ಕಂಪನಿಗಳು ನಮ್ಮ ದುಡಿಮೆಗೆ ಕುತ್ತು ತಂದಿವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಆಪ್ ಕಂಪನಿಗಳ ಅಕ್ರಮ ಸೇವೆಯಿಂದ ಆದಾಯ ಕುಸಿತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ಅಗ್ರಿಗೇಟರ್ ಕಂಪನಿಗಳು ಆನ್ಲೈನ್ ಆಪ್ಗಳ ಮೂಲಕ ಆಟೋ ಹಾಗೂ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಡೆಸುತ್ತಿದ್ದು, ಇದರಿಂದ ಸ್ಥಳೀಯ ಆಟೋ ಚಾಲಕರ ಆದಾಯ ಭಾರಿ ಪ್ರಮಾಣದಲ್ಲಿ ಕುಸಿದಿದೆ. ಪ್ರತಿದಿನದ ಇಂಧನ ಖರ್ಚು, ವಾಹನ ಸಾಲಬಾಧೆ, ಮಕ್ಕಳ ಶಿಕ್ಷಣ ವೆಚ್ಚ ಇವೆಲ್ಲವನ್ನು ಪೂರೈಸಲು ಆಗದೆ ಅನೇಕ ಚಾಲಕರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಚಾಲಕರು ಬೇಸರ ವ್ಯಕ್ತಪಡಿಸಿದರು. ಆಟೋ ಚಾಲಕರು ತಮ್ಮ ಮನವಿಯಲ್ಲಿ ತಿಳಿಸಿದ್ದಾರೆ. ಮಾನ್ಯ ಕರ್ನಾಟಕ ಹೈಕೋರ್ಟ್ ಹಾಗೂ ರಾಜ್ಯ ಸರ್ಕಾರವು ಈ ರೀತಿಯ ಖಾಸಗಿ ಸಂಸ್ಥೆಗಳ ಸೇವೆಗಳನ್ನು ನಿಷೇಧಿಸುವಂತೆ ಆದೇಶ ನೀಡಿದ್ದರೂ ಸಹ ಓಲಾ, ಊಬರ್, ರ್ಯಾಪಿಡೋ ಮುಂತಾದ ಕಂಪನಿಗಳು ಮಧ್ಯವರ್ತಿಗಳಂತೆ ಕಾರ್ಯನಿರ್ವಹಿಸುತ್ತಿವೆ. ಅಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅನಧಿಕೃತವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಪ್ ಕಂಪನಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಜಿಲ್ಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಮಸ್ಯೆ ಉಂಟಾಗಬಹುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಮಜ್ದೂರ್ ಸಂಘದ ಜಿಲ್ಲಾಧ್ಯಕ್ಷ ಜಾನ್, ಉಪಾಧ್ಯಕ್ಷ ಎನ್ ಕುಮಾರ್, ಎಂ ಆನಂದ್, ಪ್ರಧಾನ ಕಾರ್ಯದರ್ಶಿ ಎಂಸಿ ಯಶವಂತ್, ಕಾರ್ಯದರ್ಶಿ ರಮೇಶ್, ಸಹ ಕಾರ್ಯದರ್ಶಿ ಪವನ್, ಶಾಖಾ ಪದಾಧಿಕಾರಿ ರವಿ, ಸಂಚಾಲಕ ಹರೀಶ್, ಸಹ ಸಂಚಾಲಕ ಮಂಜು, ನಿರ್ದೇಶಕ ಎಚ್ಕೆ ಪ್ರದೀಪ್, ಖಜಾಂಚಿ ಕೆಆರ್ ಶಮನ್, ಸಂಘಟನಾ ಕಾರ್ಯದರ್ಶಿ ಮೋಹನ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಯಾವ ಗಾಡಿಗಳು ಯಾರು ಹಿಡಿಯೋದು ಬೇಡ, ವೈಯಕ್ತಿಕವಾಗಿ ಬರೋದಾದ್ರೆ ಬರ್ಲಿ. ಯಾರು ಉದ್ದೇಶಕ್ಕೋಸ್ಕರ ಮಾಡ್ತಾ ಇಲ್ಲ, ವೈಯಕ್ತಿಕವಾಗಿ ಬರೋದಾದ್ರೆ ಬರ್ಲಿ. ಗಾಡಿ ಅಡ್ಡ.
ನಾನ್ ಕೇಳ್ತಾ ಇರೋದೇನು ಅಂದ್ರೆ, ಈಗ ನಮ್ಮ ಆಟೋ ಚಾಲಕರು ಎಲ್ಲೋ ಬೋರ್ಡ್ ನಲ್ಲಿ ನಾವು ಬಾಡಿಗೆ ಮಾಡ್ತಾ ಇದೀವಿ. ನಾವು ಕೇಳೋದು, ನಮಗೂ ಯಾಕೆ ನೀವು ವೈಟ್ ಬೋರ್ಡ್ ಕನ್ವರ್ಟ್ ಮಾಡ್ಕೊಟ್ಬಿಡಿ. ಸುಮ್ನೆ ನಮ್ಮ ಹೋರಾಟ ಬೇಡ. ದಿನನಿತ್ಯ ನಮ್ಗೆ ಇದ್ರಲ್ಲೇ ನಾವು ಜೀವನ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು. ಮನೆ, ಮಕ್ಳು, ಪ್ರತಿಯೊಂದನ್ನು ನಾವು ಜೀವನ ಮಾಡ್ತಾ ಇದೀವಿ.
ಅಲ್ಲ, ಅಲ್ಲಿ ಕೊಡ್ಬೋದು.
ನಾವು ನಿಮ್ಮನ್ ಕೇಳೋದಿಷ್ಟೇ, ನಮ್ಗೂನು ವೈಟ್ ಇದೆ, ನಮ್ಗೂನು ವೈಟ್ ಬೋರ್ಡ್ ಮಾಡ್ಕೊಟ್ಬಿಡಿ ದಯಮಾಡಿ.
ಅಲ್ಲ, ಜೆರಾಕ್ಸ್ ಇದೆ, ಜೆರಾಕ್ಸ್. ಜೆರಾಕ್ಸ್ ಆಯ್ತು.
ಸರ್ಕಾರದಿಂದನೇ ನಮ್ಗೆ ವೈಟ್ ಬೋರ್ಡ್ ಮಾಡ್ಕೊಟ್ಬಿಡಿ, ನಮ್ಗೆ ತಾರತಮ್ಯ ಬೇಡ.
ಅಣ್ಣ, ಅಲ್ಲಿ ಮಾತಾಡಪ್ಪ, ಅಲ್ಲಿ ಮಾತಾಡಪ್ಪ.
ನಾನು ಆಟೋ ಚಾಲಕರ ಮಜ್ದೂರ್ ಸಂಘದ ರಾಜ್ಯ ಉಪಾಧ್ಯಕ್ಷ, ಜಿಲ್ಲಾಧ್ಯಕ್ಷರು ಜಾಗೃತಿ ಅಂತ. ಇಂದು ಈ ಮೆರವಣಿಗೆ ಪ್ರತಿಭಟನೆ ಕಾರ್ಯಕ್ರಮವನ್ನ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಮೊನ್ನೆಲೆ ಒಂದೆರಡು ಸತಿ ನಾವು ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಸಲ್ಲಿಸಿದ್ದೇವೆ. ಏನಂತ, ಅಗ್ರಿಗೇಟರ್ಗಳ ಕಾನೂನು ಬಾಹಿರವಾಗಿ ನಡೆಸ್ತಿರ್ತಕ್ಕಂಥ ಈ ಓಲಾ, ಊಬರ್, ಅಗ್ರಿಗೇಟರ್, ರ್ಯಾಪಿಡೋ ಕಂಪನಿಗಳು ಏನಿದೆ, ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ, ನ್ಯಾಯಾಲಯ ಏನಿದೆ ಅದ್ರ ಪ್ರಕಾರ ನಮಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಆಲ್ರೆಡಿ ಮನವಿ ಮಾಡಿದ್ದೀವಿ. ಮನವಿ ಮಾಡಿದ್ಮೇಲೆ ಕಡಿಮೆ ಆಗಿದ್ರು. ಈಗ ಸತಿ ಸರಿ ಸುಮಾರು ಒಂದು ತಿಂಗಳಿಂದ ಈ ರ್ಯಾಪಿಡೋಗಳು ಮುನ್ನೂರಿಂದ ಮುನ್ನೂರ ಇಪ್ಪತ್ತು ಹಾಸನ ಜಿಲ್ಲೆಗೆ ಎಂಟ್ರಿ ಆಗಿದೆ. ಇಲ್ಲಿ ಪರಿಸ್ಥಿತಿ ಯಾವ ತರ ಆಗಿದೆ ನಮ್ದು ಪರಿಸ್ಥಿತಿ ನಿರ್ಮಾಣ ಅಂತಂದ್ರೆ, ಸರ್ಕಾರ ಅರ್ಧ ಏನು ಯೋಜನೆಗಳು, ಸಾರ್ವಜನಿಕರ ಯೋಜನೆಗಳು ಒಳಗೊಂಡಿದೆ. ಅದರಿಂದ ನಮಗೆ ಏಯ್ಟಿ ಪರ್ಸೆಂಟ್ ಆಲ್ರೆಡಿ ಎಲ್ಲಾ ಚಾಲಕರುಗಳಿಗೂ, ಏನ್ ನಮ್ಮ ಆಟೋ ಚಾಲಕರಿಗೆ ಅಂತಲ್ಲ, ಟ್ಯಾಕ್ಸಿ ಚಾಲಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಇವರಿಗೆಲ್ಲ ತುಂಬಾ ಒದೆ ಬಿದ್ದಿದೆ. ನಾನು ನಾನು ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಮಾನ್ಯ ಕಾನೂನಿನ ತಡೆ ಇದ್ದರು ಅದನ್ನ ಉಲ್ಲಂಘಿಸಿ ಇವತ್ತು ರ್ಯಾಪಿಡೋನ ಜಾರಿ ಮಾಡ್ತಾ ಇದ್ದಾರೆ. ಯಾರು? ರ್ಯಾಪಿಡೋ ಕಂಪ್ನಿಯವರು. ಎರಡನೇದು ಏನಪ್ಪಾ ಅಂತಂದ್ರೆ, ಇವರು ಹಳದಿ ಬೋರ್ಡ್ ಇಲ್ದಲೆ ವೈಟ್ ಬೋರ್ಡಿನ ಒಂದು ಈ ಕನ್ವರ್ಟ್ ಮಾಡ್ಕೊಂಡು ಇವ್ರು ಓಡ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ಯಾರೋ ಒಬ್ಬ ಉತ್ತರ ಪ್ರದೇಶದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ತಮಿಳುನಾಡಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ. ಅವ್ರದ್ದು ಲಾಗಿನ್ ಮಾಡ್ತಾರೆ. ಆ ಲಾಗಿನ್ ಕೇಳೋದೇನು, ಅವ್ರದ್ದು ಡಿ ಎಲ್ ಅಥವಾ ಆಧಾರ್ ಕಾರ್ಡ್ ಅಷ್ಟೇ ಲಾಗಿನ್ ಕೇಳುತ್ತೆ. ಅವನು ಕಳ್ಳ ಆಗಿರ್ಬೋದು, ದರೋಡೆಗಾರ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಅದರಿಂದ ಕೇಳ್ತಾರೆ. ಅದನ್ನ ರ್ಯಾಪಿಡೋನ ಡೌನ್ಲೋಡ್ ಮಾಡ್ಬಿಟ್ಟು ಇಲ್ಲಿ ಬಾಡಿಗೆ ಮಾಡ್ಲಿಕ್ಕೆ ಅವಕಾಶ ಉಂಟು. ಇಲ್ಲಿ ನಮ್ಮ ರಾಜ್ಯದವರಿಗೆ ಕೆಲಸ ಇಲ್ಲ, ಅನ್ಯ ರಾಜ್ಯದಿಂದ ಬಂದು ಓಡಿಸ್ತಾ ಇದ್ದಾರೆ. ಮತ್ತು ಕಾನೂನು ಬಾಹಿರವಾಗಿ ನಡೀತಿರ್ತಕ್ಕಂಥದ್ದು. ನಮ್ಮ ಅಹವಾಲುಗಳಿದೆ. ನಮ್ಮ ಆಟೋ ಚಾಲಕರುಗಳು ಕರ್ನಾಟಕ ರಾಜ್ಯದಲ್ಲಿ ಹಳದಿ ವಾಹನಗಳಿಗೆ ವರ್ಷಕ್ಕೊಂದ್ಸತಿ ಪರ್ಮಿಟ್ ಕೊಡ್ತೀವಿ, ವರ್ಷಕ್ಕೊಂದ್ಸತಿ, ಅದು ಹೇರಳವಾಗಿದೆ. ಎರಡನೇದು ಗ್ರೀನ್ ಟ್ಯಾಕ್ಸ್, ಮೂರನೇದು ಫೋರ್ ಪ್ಲಸ್ ಒನ್ ನಾವು ಇನ್ಸೂರೆನ್ಸ್ ಕಟ್ಟಂತ ಕೆಲಸ ಮಾಡ್ತಾ ಇದ್ದೀವಿ, ನಾಲ್ಕನೇದು ರೋಡ್ ಟ್ಯಾಕ್ಸ್ ಕಟ್ತೀವಿ, ಐದನೇದು ಮೀಟರ್ ಮತ್ತೆ ಮೀಟರ್ ಸೀಲನ್ನ ಮಾಡಿಸ್ತೀವಿ, ಆರನೇದು ಸಮವಸ್ತ್ರ ಇದೆ. ನಾವು ಇವನ್ನೆಲ್ಲ ಪರಿಗಣಿಸಿ ಎಲ್ಲ ಆಟೋ ಚಾಲಕರಿಗೂ ಹೇಳಿ ವರ್ಷಕ್ಕೊಂದ್ಸತಿ ನಮ್ಮದೇ ಆದಂತ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾವು ಕಾನೂನು ಸಹಿತವಾಗಿ ಸ ಪ್ರಾದೇಶಿಕ ಸಾರಿಗೆಗೆ ನಾವು ಕಟ್ತಾ ಇದೀವಿ. ಅವ್ರು ಏನು ಇಲ್ಲ, ಎಂತೂ ಇಲ್ಲ, ಎಲ್ಲಾನು ಮಾಡ್ಕೊಂಡು ಏನೋ ಒಂದು ಅವಘಡಗಳು ಸಂಭವಿಸಿದ್ರೆ ಅದಕ್ಕೆ ಪರಿಹಾರನೇ ಇಲ್ಲ. ಮೊನ್ನೆ ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತು, ಬೆಂಗಳೂರಲ್ಲಿ ಒಂದೆರಡು ಆಕ್ಸಿಡೆಂಟ್ ಆದವು. ಆಕ್ಸಿಡೆಂಟ್ ಆದಾಗ ಮಾನ್ಯ ಸರ್ಕಾರ ಕೋರ್ಟ್ ಕಾನೂನು ಹೇಳಿದೆ, ಕೋರ್ಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಕಾರಣ ಸಾರ್ವಜನಿಕರ ಹಿತಾಸಕ್ತಿ, ಸಾರ್ವಜನಿಕರಿಗೆ ಬಾಡಿಗೆ ಮಾಡ್ತಕ್ಕಂಥವ್ರು ಎಲ್ಲೋ ಬೋರ್ಡ್ ಅಲ್ಲಿ ಇರ್ಬೇಕು, ಅದಕ್ಕೆ ವಿಧಿವಿಧಾನಗಳಿದೆ. ಅದೆಲ್ಲ ಯಾಕೆ ಸ್ವಾಮಿ, ನಮ್ಮ K S R T C ಬೃಹತ್ ಸಾರಿಗೆ ಸಂಸ್ಥೆ, ಅವ್ರಿಗೆ ತರಬೇತಿ ಇದೆ. ಆಮೇಲೆ ಅವರಿಗೆ ಒಂದು ಕಾನೂನಿನ ಸಾರಿಗೆ ಪ್ರಾದೇಶಿಕದಲ್ಲಿ ಆ ಶುಲ್ಕಗಳಿದೆ, ಅವರು ಎಲ್ಲ ಮಾಡಿಸಿ ಎಲ್ಲೋ ಬೋರ್ಡ್ ಅಲ್ಲಿ ಅವರಿಗೂ ವಿಧಿವಿಧಾನಗಳಿದೆ. ಅಂತ ಬೃಹತ್ ಸಂಸ್ಥೆ ಒಳಗಡೆನೆ ಕಾನೂನು ಸಹಿತವಾಗಿರ್ತಕ್ಕಂಥದ್ದು ಇವರು ಕಾನೂನು ಬಾಹಿರವಾಗಿ ಇವರು ಈ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ತಾವು ದಯಮಾಡಿ ನಾವು ಕೇಳೋದಿಷ್ಟೇ, ನಾವೆಲ್ಲ ಹವಾಲಗಳನ್ನ ನಾವು ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಈಗಲೂ ನಾವು ನಮ್ಮ ಹವಾಲಗಳನ್ನ ಮಾಡ್ತಾ ಇದ್ದೀವಿ. ನಾವ್ ಹೇಳ್ತಿರೋದಿಷ್ಟೇ, ಎಲ್ಲಾ ಶುಲ್ಕನು ಎಲ್ಲಾ ತೆರಿಗೆನು ನಾವು ಪಾವತಿ ಮಾಡಿ ನಾವು ಸರದಿ ಸಾಲಿನಲ್ಲಿ ನಿಂತು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ನಾವು ದುಡಿತಾ ಇದ್ದೀವಿ. ನಮಗೆ ಇವರು ರ್ಯಾಪಿಡೋ, ಓಲಾ, ಊಬರ್ಗಳು ಈ ತರ ಮಾಡ್ತಾ ಇದ್ದಾರೆ. ತಾವುಗಳು ದಯಮಾಡಿ ಇದನ್ನ ಖಂಡಿಸ್ಬೇಕು. ನನ್ನದೊಂದು ದೊಡ್ಡ ಮನವಿ, ಎಲ್ಲ ಆಟೋ ಚಾಲಕರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಈ ವಿಚಾರವನ್ನ ಮಾನ್ಯ ನ್ಯಾಯಾಧೀಶರು ಏನಾರ ನೋಡಿದ್ರೆ ತಾವು ದಯಮಾಡಿ ಎಲ್ಲಾ ಚಾಲಕರು ಏನು ಇಪ್ಪತ್ತೈದು ಲಕ್ಷ ಚಾಲಕರುಗಳಿದ್ದೀವಿ, ಆ ಚಾಲಕರಿಗೆ ತಕ್ಷಣವೇ ನ್ಯಾಯ ದೊರಕಿಸಿಕೊಡ್ಬೇಕೆಂದು ಈ ಮೂಲಕ ವಿನಂತಿ. ಹಾಗೆ ಎರಡನೇದು, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಕಾನೂನು ಕ್ರಮನ ಕೈಗೊಂಡು ಇದಕ್ಕೊಂದು ಸುಸಜ್ಜಿತವಾಗಿ ಒಂದು ತೆರೆ ಎಳಿಬೇಕು. ಇಲ್ಲ ಅಂದಂತ ಪಕ್ಷದಲ್ಲಿ ಇವತ್ತು ಹಾಸನ ನಗರ ವ್ಯಾಪ್ತಿಯಲ್ಲಿ ಏನಿದೆ ಅಷ್ಟು ಮಾತ್ರ ಸ್ಟ್ರೈಕ್ ಮಾಡಿದ್ದೀವಿ, ನಾಲ್ಕು ಸಾವಿರ ಜನ. ಮುಂದಿನ ದಿನಗಳಲ್ಲಿ ಎಂಟು ತಾಲೂಕು ಇಪ್ಪತ್ತೊಂದು ಹೋಬಳಿ ಮಟ್ಟದ ಸಮೇತ ಬಂದು ನಾವು ಆ, ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತೆ. ತಾವು ದಯಮಾಡಿ ಇದಕ್ಕೆ ತೆರೆ ಎಳಿಬೇಕು ಅಂತ ಈ ಎಲ್ಲ ಆಟೋ ಚಾಲಕರ ಪರವಾಗಿ, ನಮ್ಮ ಅಧ್ಯಕ್ಷ ಜಾನ್ ಫ್ರಾಂಕ್ಲಿನ್ ಪರವಾಗಿ ನಾನು ಇವತ್ತು ಈ ಮೀಡಿಯಾದ ಮಾಡಿದರ ಹತ್ರ ಕೇಳ್ಕೊತೇನೆ. ದಿಲೀಪ್ ಎಚ್ ಕೆ, ರಾಜ್ಯ ಉಪಾಧ್ಯಕ್ಷರು, ಆಟೋ ಚಾಲಕರ ಮಜ್ದೂರ್ ಸಂಘ, ಹಾಸನ.
ಒಂದು ಪಾಯಿಂಟ್.